ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನಿಜವಾದ ಸಮಸ್ಯೆ ಅಂದರೆ ಅವರು ತಮ್ಮ ಬಳಿಯಲ್ಲಿರುವ ಹಣವನ್ನು ಹೇಗೆ ಖರ್ಚಿಗೆ ನಿಭಾಯಿಸುತ್ತಾರೆ ಎಂಬುದು. ಅದು ಅವರಿಗೆ ಅರ್ಥವಾಗುವುದಿಲ್ಲ. ಈ ಸಮಸ್ಯೆ ವಿತ್ತೀಯ ನಿರಕ್ಷರತೆಯ ಕಾರಣದಿಂದ ಉತ್ಪನ್ನವಾಗಿರುತ್ತದೆ. ಇದು ಯಾಕೆಂದರೆ ಅವರಿಗೆ ಸಂಪತ್ತು ಮತ್ತು ಜವಾಬ್ದಾರಿಯ ನಡುವಿನ ಅಂತರ ತಿಳಿದಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಹೆಚ್ಚಿನ ಹಣದಿಂದ ಯಾವನೇ ವ್ಯಕ್ತಿಯ ಆರ್ಥಿಕ ಸಮಸ್ಯೆ ನಿವಾರಣೆಯಾಗುವುದಿಲ್ಲ. ಸಮಸ್ಯೆಗಳು ತಿಳುವಳಿಕೆಯಿಂದಷ್ಟೇ ಪರಿಹರಿಸಲ್ಪಡುತ್ತವೆ. ನನ್ನ ಮಿತ್ರ ಸಾಲದಲ್ಲಿ ಮುಳುಗಿರುವ ವ್ಯಕ್ತಿಯಲ್ಲಿ ಮತ್ತೆ ಮತ್ತೆ ಒಂದೇ ಪ್ರಶ್ನೆ ಕೇಳುತ್ತಾನೆ. ನೀವು ಅಗೆದು ಅಗೆದು ತೋಡಿದ ಹೊಂಡದಲ್ಲೇ ಬಿದ್ದಿದ್ದೀರಿ ಎಂಬುದು ಗೊತ್ತೇ? ಹಾಗಿದ್ದರೆ ಅಗೆಯುವುದನ್ನೇ ನಿಲ್ಲಿಸಿಬಿಡಿ. ಬಾಲ್ಯದಲ್ಲಿ ನನ್ನ ಡ್ಯಾಡ್ ಆಗಾಗ ಹೇಳುತ್ತಿದ್ದರು, ಜಪಾನಿಗಳು ಮೂರು ಶಕ್ತಿಗಳನ್ನಷ್ಟೇ ಬಲ್ಲವರಾಗಿದ್ದರು ಅಂತ. ಖಡ್ಗ ಶಕ್ತಿ, ರತ್ನದ ಶಕ್ತಿ ಮತ್ತು ದರ್ಪಣದ ಶಕ್ತಿ. ಖಡ್ಗ ಆಯುಧಗಳ ಪ್ರತೀಕ. ಅಮೆರಿಕ ಟ್ರಿಲಿಯನ್ ಗಟ್ಟಲೆ ಹಣವನ್ನು ಆಯುಧಗಳ ಮೇಲೆ ಖರ್ಚು ಮಾಡುತ್ತದೆ ಮತ್ತು ಹಾಗಾಗಿಯೇ ಅದು ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶಗಳಲ್ಲಿ ಒಂದಾಗಿದೆ. ರತ್ನ ಹಣದ ಶಕ್ತಿಯ ಪ್ರತೀಕವಾಗಿದೆ. ಈ ಗಾದೆ ಮಾತಿನಲ್ಲಿ ಸತ್ಯವಿದೆ. ಸ್ವರ್ಣೀಯ ನಿಯಮವನ್ನು ನೆನಪಿಡಿ, ಯಾರ ಬಳಿಯಲ್ಲಿ ಸ್ವರ್ಣವಿದೆಯೋ ಆತನೇ ನಿಯಮವನ್ನು ಹುಟ್ಟುಹಾಕುತ್ತಾನೆ. ದರ್ಪಣ ಆತ್ಮಜ್ಞಾನ ಶಕ್ತಿಯ ಪ್ರತೀಕವಾಗಿದೆ. ಜಪಾನಿ ಕಿಂವಾ ದಂಪತಿಗಳ ಪ್ರಕಾರ ಆತ್ಮಜ್ಞಾನವನ್ನು ಈ ಎಲ್ಲ ಶಕ್ತಿಗಳ ಸರ್ವಾಧಿಕ ಮೌಲ್ಯಯುತ ಶಕ್ತಿಯೆಂದೇ ತಿಳಿಯುತ್ತಾರೆ. ಬಡವರು ಮತ್ತು ಮಧ್ಯವರ್ಗೀಯ ಜನರು ಸಾಧಾರಣವಾಗಿ ಹಣದ ಶಕ್ತಿಯನ್ನು ತಮ್ಮ ಮೇಲೆ ಹೇರಿಕೊಳ್ಳಲು ಅನುವಾಗುತ್ತಾರೆ. ಅವರು ಬೆಳಿಗ್ಗೆ ಎದ್ದು ಕಠಿಣ ಶ್ರಮವಿರುವ ಕೆಲಸ ಮಾಡಲು ಹೊರ ಹೊರಟು ಹೋಗುತ್ತಾರೆ ಮತ್ತು ಹಾಗೆ ಮಾಡುವುದರಲ್ಲಿ ಏನಾದರೂ ಜಾಣತನವಿದೆಯೇ ಎಂದಷ್ಟು ಸ್ವತಃ ಕೇಳಿಕೊಳ್ಳುವುದಿಲ್ಲ. ಪ್ರತಿ ಬೆಳಿಗ್ಗೆ ಕೆಲಸಕ್ಕೆ ಹೋಗುತ್ತಾ ನಿಜಕ್ಕೂ ಅವರು ತಮ್ಮದೇ ಕಾಲುಗಳಲ್ಲಿ ಸಂಕಲೆಯನ್ನು ಕಟ್ಟಿಕೊಳ್ಳುತ್ತಾರೆ. ಹಣದ ಪೂರ್ತಿ ಅರಿವು ಇಲ್ಲದ ಬಹುಸಂಖ್ಯಾತ ಜನರು ಹಣದ ಪ್ರಬಲ ಶಕ್ತಿಗೆ ತಮ್ಮನ್ನು ಆಳುವಂತೆ ಅನುಮಾ ಅನುಮತಿ ನೀಡಿಬಿಡುತ್ತಾರೆ. ಅವರು ದರ್ಪಣದ ಶಕ್ತಿಯನ್ನು ಉಪಯೋಗಿಸಿದರೆ ಅವರು ಸ್ವತಃ ಈ ಪ್ರಶ್ನೆಯನ್ನು ಕೇಳುತ್ತಾರೆ, ಇದರಲ್ಲಿ ಜಾಣತನ ಕಂಡುಬರುತ್ತಿದೆಯೇ? ತಮ್ಮ ಆಂತರಿಕ ಜಾಣ್ಮೆ ಮತ್ತು ತಮ್ಮ ಒಳಗಿನ ಪ್ರತಿಭೆಯ ಮೇಲೆ ಭರವಸೆ ಇಡುವುದರ ಬದಲು ಬಹುತೇಕ ಮಂದಿ ಗುಂಪಿನ ಜೊತೆಗೆ ಹೊರಟು ಹೋಗುತ್ತಾರೆ.
ಅವರು ಬೇರೆಯವರು ಮಾಡುವುದನ್ನೇ ಮಾಡುತ್ತಾರೆ. ಪ್ರಶ್ನೆಯನ್ನು ಕೇಳುವ ಬದಲು ಅವರು ಅನುಸರಿಸುತ್ತಾರೆ. ಯಾವುದೇ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಅವರು ಅದನ್ನೇ ಪುನರುಚ್ಚರಿಸುತ್ತಾರೆ. ಡೈವರ್ಸಿಫೈ ಮಾಡಿ. ತಮ್ಮ ಹಣದ ಹೂಡಿಕೆಯನ್ನು ಬೇರೆ ಬೇರೆ ಕಡೆಗಳಲ್ಲಿ ಇರಿಸಿ. ನಿಮ್ಮ ಮನೆ ಒಂದು ಸಂಪತ್ತಾಗಿದೆ. ನಿಮ್ಮ ಮನೆ ನಿಮ್ಮ ಅತಿ ದೊಡ್ಡ ಹೂಡಿಕೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.